ಆದಿವಾಸಿ ಅರಣ್ಯ ಇಲಾಖೆ ಜಟಾಪಟಿ, ಉದ್ಯಾನದೊಳಗೆ ಅತ್ತೂರು ಕೊಲ್ಲಿ ಹಾಡಿಯೇ ಇಲ್ಲ, ಎಸಿಎಫ್ ಅನನ್ಯಕುಮಾರ್. ಅತ್ತೂರು ಕೊಲ್ಲಿ ಹಾಡಿಯಲ್ಲೇ ನಮ್ಮವರು ಬದುಕಿದ್ದು, ನಾವು ಸತ್ತರು ಇಲ್ಲೇ, ಬದುಕಿದರು ಇಲ್ಲೇ, ಆದಿವಾಸಿ ಮಹಿಳೆಯರು. ನಾಗರಹೊಳೆ ಉದ್ಯಾನದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯ ಅಡಿ ಭೂಮಿ ಮಂಜೂರು ಮಾಡುವಂತೆ 52 ಆದಿವಾಸಿ ಕುಟುಂಬಗಳು ನಾಗರಹೊಳೆ ವನ್ಯಜೀವಿ ವಲಯ ವ್ಯಾಪ್ತಿಯ ಅತ್ತೂರು ಕೊಲ್ಲಿ ಅರಣ್ಯ ಪ್ರದೇಶದಲ್ಲಿ ಬೀಡು ಬಿಟ್ಟಿದ್ದು, ಅರಣ್ಯ ಇಲಾಖೆ ಆದಿವಾಸಿಗಳ ನಡುವೆ ಸಂಘರ್ಷ ಏರ್ಪಟ್ಟಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣವಿದ್ದು, ಕೊಡಗು ಜಿಲ್ಲೆಯ ಕೊಟ್ಟ ಪೊಲೀಸರು ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಬಾಳೆಕೋವು ಶಾಖೆಯ ಅತ್ತೂರು ಕೊಲ್ಲಿ ಹೆಸರಿನ ಹಾಡಿಯೇ ಇಲ್ಲವೆಂದು ಅರಣ್ಯ ಇಲಾಖೆಯ ದಾಖಲೆಗಳ ಸಮೇತ ಪ್ರತಿಪಾದಿಸಿದ್ರೆ, ನಮ್ಮ ಅಜ್ಜ ಮುತ್ತಜ್ಜರು ವಾಸವಿದ್ದ ನಮ್ಮ ಜಮ್ಮ ಇದೆ ಎಂದು ಕೆಲ ಕುರುಹುಗಳ ಮೂಲಕ ನಾವೇ ವಾರಸುದಾರರು ಎಂದು ಆದಿವಾಸಿಗಳು ಹೇಳಿಕೊಳ್ಳುತ್ತಿದ್ದಾರೆ. ಶಾಸಕರು, ಅಧಿಕಾರಿಗಳು ಎಷ್ಟೇ ಮನವೊಲಿಸಿದ್ರೂ ಸಹ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಆದಿವಾಸಿಗಳು ಪಟ್ಟು ಹಿಡಿದಿದ್ದು, ಈ ಪ್ರಕರಣ ಈಗ ಅರಣ್ಯ ಇಲಾಖೆಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದು, ರಾಷ್ಟ್ರದಾದ್ಯಂತ ಸುದ್ದಿಯಾಗಿದ್ದು, ಅರಣ್ಯ ಇಲಾಖೆಯವರು ಮಾರ್ಗೋಪಾಯಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಈ ಬಗ್ಗೆ ನಾಗರಹೊಳೆಯಲ್ಲಿ ಎಸಿಎಫ್ ಅನನ್ಯಕುಮಾರ್ ಮಾಧ್ಯಮಕ್ಕೆ ಮಾಹಿತಿ ನೀಡಿ, ಸರ್ವೋಚ್ಚ ನ್ಯಾಯಾಲಯವು 2019ರಲ್ಲಿ ಅರಣ್ಯ ಹಕ್ಕು ಕಾಯ್ದೆಯ ಅಡಿ ತಿರಸ್ಕೃತಗೊಂಡಿರುವ ಅರ್ಜಿಗಳನ್ನು ಮರುಪರಿಶೀಲನಾ ಕಾರ್ಯವನ್ನು ತ್ವರಿತವಾಗಿ ಪೂರ್ಣಗೊಳಿಸಿ ವರದಿ ಸಲ್ಲಿಸುವಂತೆ ನೀಡಿರುವ ಆದೇಶದಂತೆ ಮಡಿಕೇರಿಯಲ್ಲಿ 2020ರಲ್ಲಿ ನಡೆದ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಸಭೆಯಲ್ಲಿ ಕರಡಿಕಲ್ಲು ಅತ್ತೂರು ಕೊಲ್ಲಿ ಅರಣ್ಯ ಪ್ರದೇಶದಲ್ಲಿ 44 ಅರ್ಜಿಗಳು ಬಾಕಿ ಇದ್ದು, ಪ್ರಸ್ತುತ ಅತ್ತೂರು ಕೊಲ್ಲಿ ಪ್ರದೇಶದಲ್ಲಿ ಯಾರೂ ವಾಸವಿಲ್ಲ, ಆ ಹೆಸರಿನ ಆಡಿಯೂ ಇಲ್ಲ. ಇದನ್ನು ಹೊಸದಾಗಿ ಸೃಷ್ಟಿಸಲಾಗಿದ್ದು, ಯಾವುದೇ ಪೂರಕ ದಾಖಲೆಗಳನ್ನು ಸಲ್ಲಿಸದ ಕಾರಣ 2022ರಲ್ಲಿ ಮಡಿಕೇರಿಯಲ್ಲಿ ನಡೆದ ಉಪವಿಭಾಗ ಮಟ್ಟದ ಅರಣ್ಯ ಹಕ್ಕು ಸಮಿತಿ ತಿರಸ್ಕರಿಸಿ ಮತ್ತೆ ಜಿಲ್ಲಾ ಸಮಿತಿಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಅಲ್ಲದೆ ಸರ್ವೆ ನಡೆಸಿ ವರದಿ ನೀಡುವಂತೆ ನೀಡಿದ್ದ ಸೂಚನೆ ಮೇರೆಗೆ ಆದಿವಾಸಿ ಅರ್ಜಿದಾರರ ಸಮ್ಮುಖದಲ್ಲಿ 500 ಎಕರೆ ಅರಣ್ಯ ಪ್ರದೇಶವನ್ನ ಜಂಟಿ ಸರ್ವೆ ನಡೆಸಿದ್ದು, ಅಲ್ಲಿ ಅತ್ತೂರು ಕೊಲ್ಲಿ ಹೆಸರಿನ ಯಾವುದೇ ಆಡಿ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಹೋಗಿ ಅಲ್ಲಿ ಅವ್ರಿಗೆ ತಿಳಿಸಿ ಬಂದು ಪುನಃ ನಾವು ಅರ್ಜಿ ಹಾಕಿರೋದು.
ಅಲ್ಲ, ಈಗ ಅವ್ರು ರಿಜೆಕ್ಟ್ ಮಾಡಿದ್ರೆ ಏನ್ ಮಾಡ್ತಾರೆ ಮುಂದೆ? ಈಗ ಅವ್ರು ಈಗ ಇಲ್ಲಿ AC
DC ಆಫೀಸಲ್ಲಿ.
ಈಗ AC reject ಮಾಡ್ಬಿಟ್ರಿ ಇಲ್ಲಿ.
ಅಲ್ಲೂ ಮಾಡ್ತಾರೆ, ಏನ್
ಮಾಡ್ತಾರ, ಏನ್ ಮಾಡ್ತೀರಿ ನೀವು?
ಸತ್ರೆ ಇಲ್ಲೇ ಸಾಯ್ತೀವಿ. ನೀವು ಎಲ್ಲ ಸೇರಿ ಇಲ್ಲೇ ಮಣ್ಣು ಮಾಡಿಬಿಡಿ.
ನಾವು ಪೇಪರ್ ನಾವು ನಿಮ್
ನಾವು ಪೇಪರ್ ಅವರಮ್ಮ.
ನಾವು ಇಲ್ಲೇ ಯಾಕೆ ಮಾಡಬೇಕು ಅಂತ ಹೇಳೋದು ಇರೋದು ನಾವು. ನಾವು ಇಲ್ಲಿ
ಸಾಯಿಸಿದ್ರೆ ಇಲ್ಲೇ ಬಂದು ಸಾಯಿಸಿಬಿಡಿ. ನಾವು ಈ ಜಾಗ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ನಮ್ಮ ತಾಯಿ ತಾಯಿ
ಇದಲ್ಲದೆ ಬೇರೆ ಕಡೆ ಕೊಡ್ತಾರೆ ಅಂದ್ರೆ ಅಲ್ಲಿ ಹೋಗಲ್ಲ ನೀವು.
ಈಗ ನಿಮಗೆ ಈಗ ಬೇರೆ ಕಡೆ ಎಲ್ಲಾದ್ರೂ ನಾವು ನಿಮ್ಗೆ ಜಮೀನ್ ಕೊಡ್ತೀವಿ, ಮನೆ ಕಟ್ಕೊಡ್ತೀವಿ ಅಂತಂದ್ರೆ ಹೋಗಲ್ವಾ?
ಹೋಗೋದಿಲ್ಲ.
ಅಲ್ಲ, ಒಳ್ಳೆ ಮಕ್ಕಳಿಗೆ ಎಜುಕೇಶನ್.
ಕಾಡನ್ನೇ ಬೇಕು ಸರ್ ನಮಗೆ. ಇನ್ನು ಎಲ್ಲಿ ಹೋಗ್ಬೇಕು ನಮಗೆ? ನಾವು ಹುಟ್ಟಿ ಬೆಳೆದ ಕಾಡನ್ನೇ ನಮಗೆ ಬೇಕು. ನಾವು ನಾರ ಗೆಣಸು ತಿಂದ ಬೆಳೆದ ಕಾಡುದು. ನಮ್ಮ ತಾತ ತಾತನ ಕಾಲದಿಂದ ನಾರ ಗೆಣಸು, ಅಕ್ಕಿ ಗೆಣಸೆಲ್ಲ ಅಗದು ಮಾಡಿ ತುಡೆ ಜೇನೆಲ್ಲ ತಿಂದು ಬೆಳೆದ ಜಾಗ ಇದು. ನಾವು ಇದು ಬಿಟ್ಟು ಎಲ್ಲಿಗೆ ಹೋಗಬೇಕು? ಇನ್ನೆಲ್ಲಿ ಹೋಗಿ ಸಿಗ್ತದೆ ನಮಗೆ?
ಈಗ
ನಮಗೆ ಇಲ್ಲಿಗೆನೆ ಬೇಕು ನಮಗೆ.
ತಿರುಸ ಇಲ್ಲಿಗೆ ಬರಕ್ಕೆ ಇದ್ದಾರಲ್ಲ, ಆಗಲ್ಲ ಅಂತ ಹೇಳ್ಬಿಟ್ಟು.
ಎಲ್ಲಿಂದ?
ಈಗ ನಾಳೆ ಗದ್ದಾಡಿ ಪಕ್ಕದ ಆಡಿನವರೆಲ್ಲ ಹೋಗಿದ್ದಾರೆ, ತುಂಬಾ ಜನ ಹೋಗಿದ್ದಾರೆ.
ಎಲ್ಲಿ?
ಹೆಬ್ಬಾಳ, ಕುಂಟೇರಿ ಆ ಸೈಡ್ ಹೋದವ್ರೆ.
ಆ ಕಡೆ ಬಗಲ ಹೋಗಿ.
ಈಗ ಅಲ್ಲಿ ಇದು ಹನಗೂಡು ಹತ್ರ ಅವರಲ್ಲ, ಹೆಬ್ಬಾಳ ಅಲ್ಲ, ಶೆಟ್ಟಳ್ಳಿ, ಕಿಕ್ಕೇರಿ, ಕಿಕ್ಕೇರಿ ಅಲ್ಲ.
ಒಂದು ನಮ್ಮ ನಾಣಸಿ ಗೇಟಿಂದ ಒಂದು 4-5 ಕಿಲೋಮೀಟರ್ ಹೋಗಬೇಕು. ಕೇರಳ ಬಾರ್ಡರ್ ಹತ್ರ ಬರ್ತದೆ, ಫಾರೆಸ್ಟ್ ಏರಿಯಾ ಅದು. ಸೊ ಅಲ್ಲಿ ಫಾರೆಸ್ಟ್ ಎಡ್ಜಲ್ಲಿದೆ. ಅದು ಬಿಟ್ಟರೆ ಪಕ್ಕದಲ್ಲಿ ದೊಡ್ಡ ದೊಡ್ಡ ಎಸ್ಟೇಟ್ಗಳಿದೆ. ಪೈನ್ ಎಸ್ಟೇಟ್, ಹೂವಿನ ಕಾಡು ಎಸ್ಟೇಟ್ ಅಂತ ದೊಡ್ಡ ದೊಡ್ಡ ಕಾಫಿ ಎಸ್ಟೇಟ್ಸ್ಗಳಿದಾವೆ. ಅಲ್ಲಿ ಕಾಫಿ ಎಸ್ಟೇಟ್ಸ್ ಕೆಲಸ ಮಾಡೋ ಲೈನ್ ಮ್ಯಾನ್ಗಳಿದ್ದಾರೆ, ಲೇಬರ್ಸ್ ಇದ್ದಾರೆ. ಸೊ ಅವರು ಮತ್ತು ಇನ್ನೊಂದಷ್ಟು ಕೆಲವು ಜನ ಆದಿವಾಸಿ ಜನಗಳು 2011ರಲ್ಲಿ ಅದು ಫಾರೆಸ್ಟ್ ರೈಟ್ಸ್, ಅರಣ್ಯ ಹಕ್ಕಿಗೆ ಅಪ್ಲೈ ಮಾಡ್ಕೋತಾರೆ. ಸೊ ಅದು 2011ರಲ್ಲಿ ರಿಜೆಕ್ಟ್ ಆಗ್ತದೆ, ಅಲ್ಲಿ ಒಳಗೆ ಇದ್ದದಕ್ಕೆ ಅದು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತ. ಯಾಕಂದ್ರೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಸೆಕ್ಷನ್ 4 ಸಬ್ ಸೆಕ್ಷನ್ 3ರಲ್ಲಿ ಏನು ಕ್ಲಿಯರ್ ಆಗಿ ಹೇಳುತ್ತೆ ಅಂದ್ರೆ, 2005 ಡಿಸೆಂಬರ್ 13ಕ್ಕೆ ಒಳಗಡೆ ಇರಬೇಕು ಅವರು. ಒಳಗಡೆ ಇದ್ದು ಎಷ್ಟು ಪೊಸೆಷನ್ ಇರ್ತಾರೆ ಅಷ್ಟನ್ನು ಅವ್ರಿಗೆ ಇಂಡಿವಿಜುವಲ್ ರೈಟ್ಸ್, ವೈಯಕ್ತಿಕ ಅರಣ್ಯ ಹಕ್ಕಾಗಿ ಕೊಡ್ಬೋದು ಅಂತ ಅವಕಾಶ ಇರ್ತದೆ. ಸೊ ಅವರು 1 ಎಕರೆ ಇತ್ತು ಅಂದ್ರೆ 1 ಎಕರೆ ಸಿಗುತ್ತೆ, 2 ಎಕರೆ ಪೊಸೆಷನ್ ಇದ್ರೆ 2 ಎಕರೆ ಸಿಗುತ್ತೆ. Maximum up to 4 hectare limit ಇದೆ. So hectare, up to 4 hectare. So 2005 December 13ಕ್ಕೆ 10 ಎಕರೆ ಬರುತ್ತೆ. ತಾವು ಕೆಲವರು ಹತ್ರ ತಗೊಂಡಿದ್ದಾರೆ, 10 ಎಕರೆ ತಗೊಂಡಿದ್ದಾರೆ ಕೆಲವರು. ಸೊ ಕೊಟ್ಟಿದ್ದೀವಿ ಇಲಾಖೆಯಿಂದ. ಸೊ ಅದು ಅಪ್ಪರ್ ಲಿಮಿಟ್. ಸೊ ಎಷ್ಟು ಪೊಸೆಷನ್ ಇದ್ರು ಅಷ್ಟು ಸರ್, ಡಿಸೆಂಬರ್ 13 2005ಕ್ಕೆ ಮುಂಚೆ ಅಷ್ಟು ಮಾತ್ರ. ಸೊ ಅವ್ರು ಮುಂಚೆ ಇದ್ದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತ 2011ರಲ್ಲಿ ರಿಜೆಕ್ಟ್ ಆಗ್ತದೆ. ಸೊ 2019ರಲ್ಲಿ ಕೆಲವು ಕನ್ಸರ್ವೇಷನಿಸ್ಟ್ಗಳು, ಪರಿಸರವಾದಿಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ರಿಜೆಕ್ಟೆಡ್ ಆಲ್ ಓವರ್ ಇಂಡಿಯಾ ಸಾಕಷ್ಟು ಲಕ್ಷಾಂತರ ಅಪ್ಲಿಕೇಶನ್ಸ್ ರಿಜೆಕ್ಟ್ ಆಗಿದ್ರು ಕೂಡ ಅವರು ಇನ್ನೂ ಕಾಡೊಳಗಡೆನೆ ಇದ್ದಾರೆ, ಅದರಿಂದ ಅವ್ರನ್ನ ಕಾಡ ಒಳಗಡೆ ತರಬೇಕು ಅಂತ ಅಂದ್ಬಿಟ್ಟು ಒಂದು ಅಪೀಲ್ ಪಿಟಿಷನ್ ಹಾಕೋತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಇದೊಂದಕ್ಕಲ್ಲ, all over India, all over India. So ಆಗ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ, 4 ತಿಂಗಳೊಳಗಡೆ ಆ ಥರ ಯಾವ್ದಾದ್ರು ರಿಜೆಕ್ಟೆಡ್ ಅಪ್ಲಿಕೇಶನ್ಸ್ ಇದೆ, ಅಪ್ಲಿಕೆಂಟ್ಸ್ ಎಲ್ಲ ಹೊರಗಡೆ ತರಬೇಕು ಅಂತ ಅಂದ್ಬಿಟ್ಟು. ಸೊ ಆವಾಗ ಎಲ್ಲ ಸ್ಟೇಟ್ಗಳು, ರಾಜ್ಯ ಸರ್ಕಾರಗಳು ಅಫಿಡವಿಟ್ ಫೈಲ್ ಮಾಡ್ತಾರೆ ಸುಪ್ರೀಂ ಕೋರ್ಟ್ಗೆ. ನಾವು ರಿಜೆಕ್ಟೆಡ್ ಕ್ಲೇಮ್ಸ್ಗಳನ್ನ ಇನ್ನೊಂದ್ಸರಿ ರಿವೆರಿಫೈ ಮಾಡ್ತೀವಿ, ಕೆಲವು ತಪ್ಪಿಂದ ರಿಜೆಕ್ಟ್ ಆಗಿರೋ ಚಾನ್ಸ್ಗಳು ಇರ್ತವೆ, ಅದರಿಂದ ನಮಗೆ ಮತ್ತೊಮ್ಮೆ ಅವಕಾಶ ಕೊಡಿ ಅವ್ರನ್ನ ಹೊರಗೆ ತರಲಿಕ್ಕೆ ಮುಂಚೆ ಅಂತ ಕೇಳ್ಕೊತವೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿ, ಆಯ್ತು ಮಾಡಿ ಅಂತ ಹೇಳುತ್ತೆ. ಸೊ ಆ ರಿವೆರಿಫಿಕೇಶನ್ ಪ್ರೋಸೆಸ್ ಅಲ್ಲಿ ಇದು ರಿಜೆಕ್ಟೆಡ್ ಕ್ಲೇಮ್ಸ್ ಇದಲ್ಲ, ಇದು ಕೂಡ ಇನ್ನೊಂದು ಸಾರಿ ಬಾರಿ ರಿವೆರಿಫೈ ಆಗುತ್ತೆ. ಯಾವಾಗ? 2022ರಲ್ಲಿ ರಿವೆರಿಫೈ ಆಗುತ್ತೆ. ಅವಾಗಲೂ ಕೂಡ SDLC committee ಅಂತ ಇರುತ್ತೆ, ಸಬ್ ಡಿವಿಷನ್ ಲೆವೆಲ್ ಕಮಿಟಿ ಅಥವಾ ಉಪ ವಿಭಾಗದ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಅಂತ. ಅಲ್ಲಿ ರಿಜೆಕ್ಟ್ ಆಗುತ್ತೆ. ಅಲ್ಲಿ ರಿಜೆಕ್ಟ್ ಆದ್ಮೇಲೆ ಅವ್ರಿಗೆ DLC, district level committee, ಹಾಗೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ.